ಹಾಯ್ ಫ್ರೆಂಡ್ಸ್, ಗೃಹ ಪಾಕಶಾಲೆಗೆ ಎಲ್ಲರಿಗೂ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಮೆಂತ್ಯ ಸೊಪ್ಪು ಹಾಗೆ ಜೋಳದ ಹಿಟ್ಟನ್ನು ಬಳಸಿಬಿಟ್ಟು ಮೆಂತಿ ರೊಟ್ಟಿಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಒಂದು ಅಗಲವಾಗಿರುವಂಥ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಒಂದು ಕಡಾಯಿನ ಇಟ್ಕೊಳ್ಳಿ ಗ್ಯಾಸ್ ಮೇಲೆ. ಅದಕ್ಕೆ ಒಂದು ಲೋಟ ನೀರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ನಾನು ಈ ಲೋಟದಲ್ಲಿ ಒಂದು ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ಇದು ಉದ್ದದ ಗ್ಲಾಸು ನೀರು ಕುಡಿತಾರಲ್ವ, ಸೊ ಆ ಗ್ಲಾಸಲ್ಲಿ ನಾನು ಒಂದು ಗ್ಲಾಸು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಒಂದು ಗ್ಲಾಸ್ ನೀರಿಗೆ ಒಂದು ಕಪ್ಪು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲು ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ನೀರು ಚೆನ್ನಾಗಿ ಕುದೀತಾ ಇರಬೇಕಿದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ನ ನೀವು ಮೀಡಿಯಮಲ್ಲಿ ಇಟ್ಟಿರಿ, ಇಲ್ಲ ಲೋ ಫ್ಲೇಮಲ್ಲಿ ಇಟ್ಟಿರಿ. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ನೀರು ಚೆನ್ನಾಗಿ ಕುದೀತಾ ಇರಬೇಕಿದ್ರೆ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಗ್ಯಾಸ್ನ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಬಿಡಿ, ಇಲ್ಲಾಂದರೆ ಹಿಟ್ಟೆಲ್ಲ ಹೊತ್ತು ಹೊತ್ತೋಗ್ಬಿಡುತ್ತೆ. ಈ ರೀತಿ ಮಿಕ್ಸ್ ಆದ ನಂತರ, ಗಟ್ಟಿ ಆದ ನಂತರ ನಾನು ಮೆಂತ್ಯ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಉದ್ದದಾಗಿದೆ, ಸೊ ನೀವು ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಉದ್ದದಾಗಿದೆ, ನಾನು ಹಾಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡಿಬಿಡಿ. ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಇಟ್ಬಿಡಿ. ಸ್ವಲ್ಪ ಹೊತ್ತು ತಣ್ಣಗಾಗಬೇಕು. ಸ್ವಲ್ಪ ಉಗುರು ಬೆಚ್ಚಗಾದರೆ ಸಾಕು. ಈ ರೀತಿಯಾಗಿ ಕೈಯಲ್ಲೇ ಮುಟ್ಟಿದರೆ ಸ್ವಲ್ಪನೇ ಬಿಸಿ ಅನ್ನಿಸ್ಬೇಕು ಅಷ್ಟೇ, ತುಂಬ ಜಾಸ್ತಿ ಬಿಸಿ ಅನ್ನಿಸ್ಬಾರ್ದು. ಸೊ ಇದನ್ನು ಹಾಕ್ಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ, ಅಥವಾ ನೀವು ರೊಟ್ಟಿ ರೊಟ್ಟಿ ಹಿಟ್ಟನ್ನು ನಾದ್ತಿರಲ್ವ, ಸೊ ಆ ಜಾಗಕ್ಕೆ ಹಾಕ್ಕೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ನಾದ್ಕೋಬೇಕು. ನಾನು ಇದಕ್ಕೆ ಮತ್ತೆ ಒಂದು ಸ್ವಲ್ಪ ಒಣಗಿರೋ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ನಾದ್ಕೊಳ್ತಾ ಇದ್ದೀನಿ. ರೊಟ್ಟಿಗೆ ಯಾವ ರೀತಿ ನಾದ್ತಿರಲ್ವ ಚಪಾತಿ ರೊಟ್ಟಿಗೆ, ಸೊ ಅದೇ ಹದದಲ್ಲಿ ಇದನ್ನು ಕೂಡ ಅಷ್ಟು ಹಾಗೇ ನಾದ್ಕೋಬೇಕು. ಈ ರೀತಿಯಾಗಿ ನಾದ್ಕೊಂಡು ನೀವು ಯಾವ ರೀ ಸೈಜಲ್ಲಿ ರೊಟ್ಟಿ ಮಾಡ್ತೀರಲ್ಲ, ಸೊ ಆ ಸೈಜಲ್ಲಿ ನೀವು ಈ ರೀತಿ ಉಂಡೆ ಮಾಡಿ ಇಟ್ಕೊಂಡ್ಬಿಡಿ. ಈ ಮೆಂತ್ಯ ಸೊಪ್ಪು ಹಾಕಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಮೆಂತ್ಯ ಸೊಪ್ಪು ಕೂಡ ತುಂಬಾ ಒಳ್ಳೆಯದು. ಆದಷ್ಟು ಮಕ್ಕಳು ಮನೆಯಲ್ಲೆಲ್ಲ ಮೆಂತ್ಯ ಸೊಪ್ಪನ್ನೆಲ್ಲ ತಿನ್ನಲಿಕ್ಕೆ ಇಷ್ಟಪಡಲ್ವಲ್ಲ, ಸೊ ಅದಕ್ಕೆ ಈ ರೀತಿಯಾಗಿ ನೀವು ಮಾಡಿಕೊಟ್ರೆ ತಿಂತಾರೆ. ನಾನೀಗ ಒಂದು ಉರುಳಿ ತೊಗೊಂಡ್ಬಿಟ್ಟು ಫಸ್ಟಿಗೆ ಒಂದು ಸ್ವಲ್ಪ ಹೊತ್ತು ತಟ್ಕೊಳ್ತೀನಿ. ಅದಾದ ನಂತರ ನಾನು ಲಟ್ಟಿಸ್ಕೊಳ್ತೀನಿ. ಈ ರೀತಿಯಾಗಿ ಒಂದು ಸೈಜಲ್ಲಿ ಲಟ್ಟಿಸ್ಕೊಂಡು ತಟ್ಕೊಂಡ್ಬಿಟ್ಟು ಆಮೇಲೆ ಲಟ್ಟಿಸ್ಕೋಬೋದು. ನೀವು ಡೈರೆಕ್ಟಾಗಿ ಹಾಗೆ ಲಟ್ಟಿಸ್ಬೋದು, ಇಲ್ಲ ತಟ್ಬೋದು. ಈ ರೀತಿಯಾಗಿ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ತಟ್ಕೊಂಡು ನಾನು ಇದನ್ನು ಲಟ್ಟಿಸ್ಕೋಬೇಕು. ಈ ರೀತಿಯಾಗಿ ಹಗುರವಾಗಿ ಲಟ್ಟಿಸ್ಕೊಳ್ಳಿ.
ನೀವು ಮೆಂತ್ಯ ಸೊಪ್ಪನ್ನ ಹಾಕಬೇಕಿದ್ರೆ ಅದರ ಎಲೆಯನ್ನು ಅಷ್ಟೇ ಹಾಕಿ, ಅದ್ರ ಕಡ್ಡಿ ಎಲ್ಲ ಹಾಕಿದರೆ ಇಷ್ಟು ನೀಟಾಗಿ ರೊಟ್ಟಿ ಬರಲ್ಲ. ಸೊ ಎಲೆಯನ್ನು ಹಾಕಬೇಕು. ಗ್ಯಾಸ್ನ ನಾನು ಮೊದಲೇ ಸ್ಟವ್ ಮೇ ಸ್ಟವ್ನ ಸ್ಟವ್ ಮೇಲೆ ನಾನು ಮೊದಲೇ ಹಂಚನ್ನು ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಸೊ ಹಂಚಿನ ಮೇಲೆ ಈ ರೊಟ್ಟಿಯನ್ನು ಹಾಕ್ಕೊಂಡ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಹಿಟ್ಟೆಲ್ಲ ಹತ್ತಿರುತ್ತಲ್ವ, ಸೊ ಅದಕ್ಕೋಸ್ಕರ ಸ್ವಲ್ಪ ನೀರು ಹಚ್ಚಿಬಿಟ್ಟು ಹೊಳಸಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಎರಡೂ ಸೈಡಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಸ್ಪೂನಲ್ಲಾದರೂ ಬೇಯಿಸ್ಕೊಳ್ಳಿ, ನೀವು ಸುಂಚುಗಾಲದಲ್ಲಾದರೂ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಒಂದು ಬಟ್ಟೆ ತೊಗೊಂಡು ಈ ರೀತಿಯಾಗಿ ಒತ್ತಿಬಿಟ್ಟು ಕೂಡ ಬೇಯಿಸ್ಕೋಬೋದು. ನಾನು ಯಾವಾಗಲೂ ಈ ರೀತಿ ಬಟ್ಟೆಯಲ್ಲೇ ಒತ್ತಿಬಿಟ್ಟು ರೊಟ್ಟಿಯನ್ನು ಬೇಯಿಸೋದು. ಇದಕ್ಕೆ ಬೇಕಿದ್ದರೆ ತುಪ್ಪನೂ ಹಾಕ್ಕೋಬೋದು, ಎಣ್ಣೆನೂ ಕೂಡ ಹಾಕ್ಕೊಂಡು ಬೇಯಿಸ್ಕೋಬೋದು. ನಾನಿಲ್ಲಿ ಹಾಗೆ ಬೇಯಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಇನ್ನೊಂದು ರೊಟ್ಟಿಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಈ ರೀತಿಯಾಗಿ ತಟ್ಕೋಬೇಕು. ಅದಾದ ನಂತರ ನೀವು ಲಟ್ಟಿಸ್ಕೋಬೋದು. ನಿಮಗೆ ಲಟ್ಟಿಸ್ಲಿಕ್ಕೆ ಬಂದರೆ ಲಟ್ಟಿಸ್ಕೊಳ್ಳಿ, ಹಾಗೆ ತಟ್ಲಿಕ್ಕೆ ಬಂದರೂ ಕೂಡ ತಟ್ಕೊಳ್ಳಿ. ಈ ರೀತಿಯಾಗಿ ತಟ್ಟಿ ಲಟ್ಟಿಸ್ಕೋಬೇಕು. ನಾನು ಯಾವಾಗಲೂ ಇದೇ ರೀತಿಯಾಗಿ ಮಾಡೋದು. ಈ ರೀತಿ ತೆಳುವಾಗಿ ತಟ್ಟಿಸ್ ತಟ್ಕೋಬೇಕು ಅದನ್ನು. ಸ್ವಲ್ಪ ಕಡ್ಡಿ ಎಲ್ಲ ಎಲೆಯದ್ದು ಇರುತ್ತಲ್ವ, ಸೊ ಆ ಟೈಮ್ ಈ ರೀತಿಯಾಗಿ ರೊಟ್ಟಿ ಕಿತ್ತೋಗುತ್ತೆ. ಅದಕ್ಕೋಸ್ಕರ ನೀವು ಎಲೆಯನ್ನಷ್ಟೇ ಬಿಡಿಸ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದೇ ರೀತಿಯಾಗಿ ಮತ್ತೆ ತವಾದ ಮೇಲೆ ಹಾಕಿಬಿಟ್ಟು ಮತ್ತೆ ನೀರು ಹಚ್ಚಿ ಬೇಯಿಸ್ಕೋಬೇಕು. ನೀರು ಹಚ್ಚಲಿಲ್ಲ ಅಂದರೆ ಸ್ವಲ್ಪ ಹೊತ್ತಿ ಹೋಗಿರುತ್ತೆ, ಅದಕ್ಕೋಸ್ಕರ ನೀರು ಹಚ್ಚೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಗ್ರೂಪಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತು ಹೊಸ ಇಂಟ್ರೆಸ್ಟಿಂಗ್ ರುಚಿಯಾಗಿರೋ ಅಡುಗೆಯೊಂದಿಗೆ ಸಿಗ್ತೀನಿ. Thank you, bye bye.